Welcome back to my channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಲ್ಲ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಶ್ರಾವಣ ಶನಿವಾರ, ಆ್ಯಸ್ ಯೂಶುವಲ್ ಬೇಗನೆ ಬೇ ಎದ್ದು ಬಾಗಿಲಿಗೆ ನೀರು ಹಾಕಿ ದೇವರ ನೈವೇದ್ಯಕ್ಕೆ ಏನೆಲ್ಲ ಬೇಕು ಎಲ್ಲವನ್ನು ರೆಡಿ ಮಾಡಿ ದೇವ್ರ ಮನೆಯನ್ನು ರೆಡಿ ಮಾಡ್ಕೊಂಡಿದ್ವಿ. ನಮ್ಮನೆಯಲ್ಲಿ ಶ್ರಾವಣ ಶನಿವಾರನ ಹೇಗೆಲ್ಲ ಆಚರಿಸ್ತೀವಿ ಅಂತ ತೋರಿಸ್ತೀನಿ ಇವತ್ತು. ನಮ್ಮನೆಯವರು ಪೂಜೆ ಮಾಡ್ತಾಯಿದ್ದಾರೆ. ದೇವರ ನೈವೇದ್ಯಕ್ಕೆ ಮುದ್ದೆ, ಅನ್ನ, ತರಕಾರಿ ಸಾರು, ಮೊಸರನ್ನ, ಪಾಯಸ, ಕಾಳು ಪಲ್ಯ ರೆಡಿ ಮಾಡಿದ್ವಿ. ಮೊಸರನ್ನ ವಿಷ್ಣುವಿಗೆ ಪ್ರಿಯವಾದ ಒಂದು ನೈವೇದ್ಯ ಅಂತಲೇ ಹೇಳ್ಬೋದು. ಮನೆಯವ್ರ ಪೂಜೆ ಆದಮೇಲೆ ಇನ್ನು ನನ್ನ ಮಗನೂ ಕೂಡ ದೇವರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ದೇವರು ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ. ಒಳ್ಳೆಯ ವಿದ್ಯೆ, ಬುದ್ಧಿ, ಆಯಸ್ಸು, ಮುಖ್ಯವಾಗಿ ಆರೋಗ್ಯ ಇವೆಲ್ಲವನ್ನು ಕೊಟ್ಟು ಮಗುವನ್ನು ರಕ್ಷಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ತುಂಬಾ ಶ್ರದ್ಧೆಯಿಂದ ಮಾಡ್ತಾಯಿದ್ದಾರೆ ಹೇಳ್ಕೊಟ್ಟಾಗೆ. ಖುಷಿಯಾಗತ್ತೆ ಈ ರೀತಿ ಎಲ್ಲ ಮಾಡೋದು. ನಾವು ಸಣ್ಣದರಲ್ಲಿ ಹೇಳ್ಕೊಟ್ರೆ ಮಕ್ಕಳಿಗೆ ಖಂಡಿತವಾಗ್ಲೂ ಅವರು ಕಲಿತಾರೆ. ನಾವು ಎಂದೋ ಒಂದು ದಿನ ನಾವು ಹೇಳ್ಕೊಡ್ತೀವಿ, ಅವತ್ತಿಗೆ ಅವ್ರಿಗೆ ಅರ್ಥ ಆಗುತ್ತೆ, ನೋಡಿ ಕಲಿತಾರೆ. ಕೆಲವೊಬ್ಬರು ನೋಡಿ ಕಲಿತಾರೆ, ಕೆಲವೊಬ್ಬರು ಹೇಳ್ಕೊಟ್ಟಿದ ತಕ್ಷಣ ಕಲಿತಾರೆ. ದಯಮಾಡಿ ಚಿಕ್ಕ ಮಕ್ಕಳನ್ನು ಸಣ್ಣದ್ರಿಂದಲೇ ಒಳ್ಳೆಯ ವಿಚಾರದಲ್ಲಿ ಅವರನ್ನು ನಾವು ತೊಡಗಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ರೆ ಬಹಳಷ್ಟು ಉಪಯೋಗ ಆಗತ್ತೆ ಅವರ ಬೆಳವಣಿಗೆಗೆ. ಮಕ್ಕಳ ಒಳ್ಳೆಯ ರೀತಿಯ ಬೆಳವಣಿಗೆ ನೋಡಿ ನಮಗೂ ಕೂಡ ಬಹಳಷ್ಟು ನೆಮ್ಮದಿ ಮತ್ತು ಖುಷಿಯನ್ನು ತಂದುಕೊಡತ್ತೆ. ಮನೆಯಲ್ಲಿ ಗಂಡು ಮಕ್ಕಳು ಈ ಪೂಜೆಯನ್ನು ಮಾಡುವುದರಿಂದ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಕೆಲವೊಬ್ಬರ ಮನೆಯಲ್ಲಿ ಗೋವಿಂದ ನಾಮವನ್ನು ಸ್ಮರಣೆ ಮಾಡಿ ಮೂರು ಮನೆ ಅಥವಾ ಐದು ಮನೆಯಲ್ಲಿ ಹೋಗಿ ಗೋವಿಂದ ನಾಮ ಸ್ಮರಣೆಯನ್ನು ಮಾಡಿ ಭಿಕ್ಷೆಯನ್ನು ಬೇಡಿ ಬರುತ್ತಾರೆ. ಆದರೆ ನಮ್ಮ ಅತ್ತೆ ಮನೆಯಲ್ಲಿ ಈ ರೀತಿಯೆಲ್ಲ ಮಾಡಿ, ಇನ್ನು ಕೆಲವರ ಮನೆಯಲ್ಲಿ ದಾಸಪ್ಪನ ಕರೆದು ಪೂಜೆಯನ್ನು ಮಾಡ್ತಾರೆ. ಅವರವರ ಆಚರಣೆಯ ಅನುಸಾರಕ್ಕೆ ಅನುಗುಣವಾಗಿ ಅವರು ಶ್ರಾವಣ ಶನಿವಾರವನ್ನು ಮಾಡ್ತಾರೆ. ಇದಾಗಿತ್ತು ಇವತ್ತಿನ ನಮ್ಮ ಮನೆಯಲ್ಲಿ ಪೂಜೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿ. Thank you.